ಹಾಯ್, ಹಲೋ, ನಮಸ್ಕಾರ. Vidya creation ಚಾನಲ್ಗೆ ಸ್ವಾಗತ. ನಾವು ನೀಲಾವರಕ್ಕೆ ಬಂದಿದ್ದೀವಿ, ಕುಂದಾಪುರ ಹತ್ರ ಅಲ್ವಾ? ಕುಂದಾಪುರ ಹತ್ರ ನಾವು ನೀಲಾವರ ಕ್ಷೇತ್ರಕ್ಕೆ ಬಂದಿದ್ದೀವಿ. ಅಂದರೆ ಮಹಿಷಿ ಮರ್ದಿನಿ ದೇವಸ್ಥಾನ, ದೇವಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ, ದೇವಿ ದರ್ಶನ ಮಾಡೋಣ, ಮತ್ತು ಏನಿದೆ ನಿಮಗೆ ತೋರಿಸ್ತೀನಿ. ಓಕೆ, ಎಷ್ಟು ಪ್ರಶಾಂತವಾಗಿದೆ ಅಲ್ಲ? ತೆಗಿಬೋದು, ಅದಕ್ಕೆ ಯಾಕೆ ಅಲ್ಲಿ ಹೇಳ್ತಾರೆ ತೆಗಿಬಾರ್ದು ಅಂತ, ಅವಾಗ ಬಿಡೋಣ ಅಷ್ಟೆ.
ಶೈಲಸುತೆ. ನಿತ್ಯ ಪ್ಲಸ್ ಅನ್ನದಾನ, ನಿತ್ಯ ಅನ್ನದಾನ.
ಹ್ಞೂ,
ಬರ್ತಾರೆ ಬರ್ತಾರೆ.
ಈ ಸೈಡೆಲ್ಲ ದೇವಸ್ಥಾನ ಹೀಗೆ ಇರ್ತದೆ. ಇಲ್ಲೆಲ್ಲ ಕಟ್ಟಿಗೆ ಇದು, ಇಲ್ಲೆಲ್ಲ ಕಲ್ಲು, ಎಷ್ಟು ಖುಷಿ ಅನಿಸುತ್ತೆ.
ಯಾವುದು ಹಾಂ, ಎಲ್ಲ ಕಡೆಗೆ ಹಿಂಗೆ ಪೌಳಿ. ಈವನ್ ಶೃಂಗೇರಿ ಊರ ಕಡೆ ಆದ್ರೂ ಹಾಗೆ.
ಹಾಂ, ಕೊಲ್ಲೂರು ಇದೇ ಥರ ಬರ್ತದೆ.
ಹೌದು, ಸ್ವಚ್ಛವಾಗಿರುತ್ತೆ.
ಸುಮಾರು ದೇವಸ್ಥಾನ ಈ ಸೈಡೆಲ್ಲ. ಹಾಂ, ನಂಗೆ ಅದೇ ಇಷ್ಟ ಆಗೋದು.
ಹಾಂ, ಸುತ್ತ ನಮಸ್ಕಾರ ಹಾಕೋಕ್ಕೆ ವ್ಯವಸ್ಥೆ ಇರುತ್ತೆ.
ಹ್ಞೂ.
ಕರಯೋರ್ದಧಾನಾಂ ತ್ರಿಶೂಲಸಂತಾಡಿತ ದಾನವೇಂದ್ರಾಂ ತದೀಯ ಶೃಂಗಾಗ್ರಲಸತ್ಕರಾಬ್ಜಾಂ ದುರ್ಗಾಂ ಭಜೆ ದುರ್ಗತಿಹಾರಿಣೀಂತ. ಶ್ರೀ ಮಹಿಷಮರ್ದಿನಿ ದುರ್ಗಾ ಭಗವತಿ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ನಮಸ್ಕಾರ ಗುರುಗಳೇ, ನಾವಿಲ್ಲಿ ಕುಂದಾಪುರಕ್ಕೆ ಮದುವೆಗೆ ಬಂದಿದ್ವಿ.
ಹ್ಮ್
ಸೊ ಇಲ್ಲಿ ಕ್ಷೇತ್ರ ನಾವು ಕೇಳ್ಪಟ್ಟು ನಾವು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಸುಮಾರು ಜನಕ್ಕೆ ಗೊತ್ತಿರಲ್ಲ ಇಲ್ಲಿ ಕ್ಷೇತ್ರ ಮಹಿಷ ಮರ್ದಿನಿ ದೇವಸ್ಥಾನ ಇದೆ ಅಂತ.
ಹ್ಮ್
ಈ ಈ ಸೈಡ್ನವ್ರಿಗೆ ಅಷ್ಟೇ ಗೊತ್ತಿರುತ್ತೆ, ಇಡೀ ಕರ್ನಾಟಕದಲ್ಲಿ ತುಂಬ ಜನ ಇದ್ದಾರೆ.
ಹ್ಮ್ ಹೌದು ಹೌದು.
ಸೊ ನನಗೇನೋ ಒಂದು ಆಸೆ, ಎಲ್ಲ ಜನಕ್ಕೆ ಗೊತ್ತಾಗಲಿ ಅನ್ನೋದೊಂದು. ನಾನು ಯಾವ ಕ್ಷೇತ್ರಕ್ಕೆ ಹೋದರೂ ಕೂಡ ನಾವು ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡಿ ನನ್ನ ಚಾನಲ್ಗೆ ಅಪ್ಲೋಡ್ ಮಾಡಿರ್ತೀನಿ.
ಹ್ಮ್
ಸೊ ನಿಮ್ಗೆ ಕೇಳಿಕೊಂಡೆ, ಹ್ಞೂ ಅಂತ ಹೇಳಿದ್ರಿ, ಖುಷಿ ಆಯಿತು.
ಸರಿ.
ಹೇಳಿ ಸರ್.
ಇದೀಗ ಸಾವಿರಾರು ವರ್ಷಗಳ ಪುರಾತನವಾದಂತಹ ಕ್ಷೇತ್ರ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಐಕ್ಯ ರೂಪ ತ್ರಿಶಕ್ತಿ. ವಿಶೇಷವಾಗಿ ಸಾನ್ನಿಧ್ಯದ ಬಗ್ಗೆ ಹೇಳುವುದಿದ್ರೆ ಬಹಳ ದುರ್ಲಭವಾದಂಥ ಶಿಲೆ ರುದ್ರಾಕ್ಷ ಶಿಲೆ ಎನ್ನುವಂತಹದ್ದು. ಅಂತಹ ರುದ್ರಾಕ್ಷ ಶಿಲೆಯಿಂದ ಪೂರ್ವಕಾಲದಲ್ಲಿ ಕೆತ್ತಲ್ಪಟ್ಟಂತಹ ಸಾನ್ನಿಧ್ಯ. ಅದನ್ನು ಪೂರ್ವಕಾಲದಲ್ಲಿ ದೇವಿಯ ಅಪ್ಪಣಂತೆ ಬ್ರಹ್ಮನಿಂದ ಪ್ರತಿಷ್ಠಾಪಿತವಾಗಿದ್ದ ವಾದಂತಹ ಸಾನ್ನಿಧ್ಯ. ಕಾಲಾಂತರದಲ್ಲಿ ರಾಹುಲ ಎನ್ನುವಂತಹ ರಾಕ್ಷಸನು ಕ್ಷೇತ್ರಕ್ಕೆ ಬಂದು ಕ್ಷೇತ್ರದಲ್ಲಿರತಕ್ಕಂತಹ ಸಾನ್ನಿಧ್ಯಕ್ಕೆ ಅಪಚಾರಗಳನ್ನೆಸಗಿ ಅದರ ನಂತರದಲ್ಲಿ ಆ ಕ್ಷೇತ್ರದಲ್ಲಿರತಕ್ಕಂತಹ ಈ ಕ್ಷೇತ್ರದಲ್ಲಿರತಕ್ಕಂಥ ಸಾನ್ನಿಧ್ಯವನ್ನು ಇಲ್ಲೇ ಸಮೀಪದಲ್ಲಿರತಕ್ಕಂತಹ ಸೀತಾ ನದಿಯಲ್ಲಿ ವಿಸರ್ಜನೆ ಮಾಡ್ತಾನೆ. ಕಾಲಾಂತರದಲ್ಲಿ ಗಾಲವೆನ್ನುವಂತಹ ಮಹರ್ಷಿ ಇಲ್ಲಿ ಜಪ ಸಂಬಂಧವಾಗಿ ಬಂದಾಗ ಆ ಸಂದರ್ಭದಲ್ಲಿ ಆ ತೀರ್ಥಕ್ಷೇತ್ರದಲ್ಲಿ ಈ ಮೂರ್ತಿ ಪುನಃ ಲಭ್ಯವಾಗಿ ಪುನಃ ಪ್ರತಿಷ್ಠಾಪನೆ ಮಾಡಬೇಕೆನ್ನುವಂತಹ ಆಜ್ಞೆ ಪ್ರಕಾರವಾಗಿ ಗಾಲವ ಮಹರ್ಷಿಯಿಂದ ಪ್ರತಿಷ್ಠಾಪಿತವಾದಂತಹ ಸಾನ್ನಿಧ್ಯ. ವಿಶೇಷವಾಗಿ ವಿಶ್ವಾಮಿತ್ರ ಗೋತ್ರದವರಿಗೆ ಕುಲದೇವತೆಯಾದಂತಹ ಸಾನ್ನಿಧ್ಯ. ವಿಶ್ವಾಮಿತ್ರ ಗೋತ್ರದವರೆಲ್ಲರೂ ಕೂಡ ಪರದೇವತೆಯಾಗಿ ಈ ಸಾನ್ನಿಧ್ಯವನ್ನು ಆರಾಧನೆ ಮಾಡ್ತಾರೆ. ಆಗಮಿಕವಾದಂತಹ ಕ್ಷೇತ್ರ ಹಾಗೆ.